Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಇವತ್ತು ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪಂಚಲೋಹದಲ್ಲಿ ಇರುವಂತಹ ಮೆನ್ಸ್ ಬ್ರಾಸ್ಲೆಟ್ಗಳನ್ನ ನಿಮಗೆ ಶೋ ಮಾಡ್ತಾ ಇರೋ ಅಂಥದ್ದು, ಮತ್ತು ನಿಮಗೆ ಒಂದಿಷ್ಟು ಕಲೆಕ್ಷನ್ಸಲ್ಲಿ ರೀಸ್ಟಾಕ್ ಆಗಿರೋ ಅಂಥದ್ದು. ಎಸ್, ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ನಿಮಗೆ ಕಂಪ್ಲೀಟ್ ಪ್ಯೂರ್ ಪಂಚಲೋಹದಲ್ಲಿ ಮಾಡಿಸಿದ್ದು. ಇದಕ್ಕೆ ನಿಮಗೆ 5 mmದು micro gold plated gold polish ಮಾಡಿರೋ ಅಂಥದ್ದು. ನಿಮಗೆ ಅನ್ಪಾಲಿಶ್ ಬೇಕು ಅಂದರೂ ಕೂಡ ಅದು ಕೂಡ ಸಿಗುತ್ತೆ, ಬಟ್ ಮೊದಲೇ ಹೇಳಬೇಕಾಗತ್ತೆ. ಸೊ ಮೊದಲೇ ಬೇಕಂತ ಹೇಳಿದರೆ, ಈ ಒಂದು ಡಿಸೈನ್ಗಳಲ್ಲಿ ಬೇಕಂತ ಹೇಳಿದರೆ ನಾವು ಮೊದಲೇ ತರಿಸ್ಕೊಡ್ತೀವಿ. ಸೊ ನೀವೇನು ನೋಡ್ತಿದ್ದೀರಾ, ಇದು ಬಂದು ಒಂದು ಡಿಸೈನ್ ಆಗಿರುತ್ತೆ, ನೋಡ್ತಾ ಇರ್ಬೋದಲ್ಲ. ಇದೆಲ್ಲ ನಿಮಗೆ ಎಕ್ಸ್ಟ್ರಾ ನಿಮಗೆ 3 ಇಂಚಸ್ಸು ರಿಂಗ್ಸ್ ಕೂಡ ಹಾಕ್ಸಿರ್ತೀವಿ. ಯೂಸಲಿ ಇದು ಬಂದು ನಿಮಗೆ ಎಲ್ಲರಿಗೂ 20ಯಿಂದ ಅಪ್ ಟು 22 ತನಕ ಬರುತ್ತೆ. ಅದರಿಂದ ನೆಕ್ಸ್ಟು ನಿಮಗೆ ರಿಂಗ್ಸ್ ಇರೋದ್ರಿಂದ ಆರಾಮ್ಸೆ ವೇರ್ ಮಾಡ್ಬೋದು. ಸ್ವಲ್ಪ ದಪ್ಪ ಸೈಜು, ಸಣ್ಣ ಸೈಜು ಯಾರ್ಯಾರು ಇರ್ತಾರೋ ಅಂಥವ್ರು ಎಲ್ಲರಿಗೂ ಸೆಟ್ ಆಗುತ್ತೆ. ಸಣ್ಣ ಇದ್ದವರು ಬೇಕಾದರೆ ಲಾಸ್ಟ್ ರಿಂಗ್ ಹಾಕ್ಬೋದು, ಇನ್ನೂ ದಪ್ಪ ಇದ್ರೆ ಇನ್ನೂ 2 ರಿಂಗ್ ಎಕ್ಸ್ಟ್ರಾ ಕೊಡ್ಸಿರ್ತೀವಿ. ಸೊ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೋಬೋದು. ಇದೆಲ್ಲ ನ್ಯೂ ಕಲೆಕ್ಷನ್ಸಲ್ಲಿ ಬಂದಿರೋ ಅಂತಹ ಒಂದು ಮೆನ್ಸ್ ಬ್ರಾಸ್ಲೆಟ್ಗಳಾಗಿರುತ್ತೆ. ತುಂಬ ಚೆನ್ನಾಗಿದೆ. ಆ್ಯಸ್ ಗೋಲ್ಡ್ ರಿಪ್ಲಿಕಾ ಅಂದರೂ ತುಂಬ ಅದು ಅಷ್ಟು ಚೆನ್ನಾಗಿದೆ ಇದೆಲ್ಲ ನಿಮಗೆ. ಆಮೇಲೆ ಲೈಫ್ ಡ್ಯೂರಬಿಲಿಟಿ, ಇದು ಪಾಲಿಶ್ ಹೋದ್ರೂ ನೀವು ಸ್ವಲ್ಪ ದಿನ ಮಟ್ಟಿಗೆ ಹಾಗೆ ಕೂಡ ಯೂಸ್ ಮಾಡ್ಬೋದು, ಇನ್ನೂ ಶೈನಿಂಗ್ ಬರುತ್ತೆ. ಬೇಕು ಅಂದ್ರೆ ಬೇಕಾದರೆ ಪಾಲಿಷ್ನ ಹಾಕಿಸ್ಕೋಬೋದು. ಇದು ಬಂದು ಒಂದು ಡಿಸೈನ್ ಆದರೆ, ಇದು ಬಂದು ಸ್ವಲ್ಪ ತಿನ್ನಾಗಿತ್ಕೊಂಡು ನನಗೆ ಅಗಲ ಬೇಡ, ಸ್ವಲ್ಪ ಲೈಟಾಗಿ ಲೈಟ್ ವೇಟ್ ಆಗಿರಲಿ, ತಿನ್ನಾಗಿರಲಿ ಅನ್ನೋರು ಈ ಒಂದು ಡಿಸೈನಲ್ಲಿ ಬುಕ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದಲ್ಲ, ಇದು ಒಂದು ಡಿಸೈನ್ ಕೂಡ ತುಂಬ ಗಟ್ಟಿ ಬರುತ್ತೆ. ಇವೆಲ್ಲ ನಿಮಗೆ ಗಟ್ಟಿ ಬರೋ ಅಂಥದ್ದು, ಪಂಚಲೋಹದಾಗಿರೋದ್ರಿಂದ ಡ್ಯೂರಬಿಲಿಟಿ ತುಂಬ ಚೆನ್ನಾಗಿರೋ ಅಂಥದ್ದು. ಈ ಥರದ ಚೈನ್ಗಳು ನೀವು ಮೆನ್ಸ್ ಬ್ರಾಸ್ಲೆಟಲ್ಲಿ ಯಾರಿಗಾರ ಬೇಕು ಅಂತ ಹೇಳಿದರೆ ನೀವು ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಇದೆಲ್ಲ ನಿಮಗೆ ಉಕ್ಕೆಲ್ಲ ನೋಡ್ತಾ ಇರ್ಬೋದಲ್ಲ, ಎಷ್ಟು ಗಟ್ಟಿ ಬರುತ್ತೆ ಇದು. ಪಂಚಲೋಹದ ಉಕ್ಕುಗಳಂದ್ರೆ, ಪಂಚಲೋಹದ ಪ್ರಾಡಕ್ಟ್ ಅಂದರೆ ಅಷ್ಟು ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗೈತೆ. ಲೈಫ್ ಡ್ಯೂರಬಿಲಿಟಿ ಇರೋವಂಥದ್ದು. ನೀವು ಡಿಸೈನ್ನ ನೀವು ಕ್ಲೋಸಪ್ಪಿಂದನೇ ತೋರಿಸಿರ್ತೀನಿ, ಆರಾಮ್ಸೆ ನೋಡಿಕೊಂಡು ಕೊನೆ ತನಕ ವಿಡಿಯೋ ನೋಡಿದ್ರಷ್ಟೇ ನೀವು ಡಿಸೈನ್ನ ಕ್ಯಾಚ್ ಮಾಡೋಕ್ಕಾಗೋದು. ಸೊ ನೋಡ್ತಾ ಇರ್ಬೋದಲ್ಲ, ಒಂದೊಂದು ಡಿಸೈನು ಡಿಫ್ರೆಂಟ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಈ ಒಂದು ಡಿಸೈನಲ್ಲಿರುತ್ತೆ ನೋಡಿ. ಈ ಥರ ಆಲ್ಮೋಸ್ಟ್ ಗೋಲ್ಡನ್ನೇ ಕಾಪಿ ಮಾಡ್ತೀವಿ. ಇನ್ನೊಂದು ನೋಡ್ತಾ ಇರ್ಬೋದಲ್ಲ, ಗೋಲ್ಡಲ್ಲಿ ಹೆಂಗೆ ಕಾಣಿಸುತ್ತೆ ಹಾಗೆ ಕಾಣಲಿ ಅಂತ ಹೇಳಿ ಅದೇ ಡಿಸೈನ್ಗಳನ್ನ ನಾವು ಕಾಪಿ ಮಾಡೋ ಅಂಥದ್ದು. ಸೊ ಅದರಲ್ಲೇ ಮಾಡಿಸಿರೋ ಅಂತಹ ಈ ಒಂದು ಡಿಸೈನ್ಗಳಲ್ಲಿ ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ನಮಗೆಲ್ಲ ಇದು ದೊಡ್ಡದೇ ಇರುತ್ತೆ. ನೋಡಿ, ಇದು ಈ ಥರ ಬರುತ್ತೆ. ಸೊ ಇಷ್ಟು ವಿಡ್ತು ಲೆಂತ್ ಇರೋರು ಬೇಕಂದರು ಈ ಒಂದು ಬ್ರಾಸ್ಲೆಟ್ನ ನೀವು ನೋಡ್ಬೋದು. ನೆಕ್ಸ್ಟ್ ಬಂದು ಇದು ಒಂಥರ ಜಿಗ್ಜಾಗ್ ಶೇಪಲ್ಲಿ, ಲುಕಿಂಗ್ ವೈಸ್ ತುಂಬ ಚೆನ್ನಾಗಿದೆ. ಮಿಡಲಲ್ಲಿ ನಿಮಗೆ ಈ ಥರ ಜಿಗ್ಜಾಗ್ ಇರೋದ್ರಿಂದ ಆಸ್ ಎ ಗೋಲ್ಡ್ ರಿಪ್ಲಿಕಾ ಅಂದರು ತುಂಬ ಚೆನ್ನಾಗಿರುತ್ತೆ ನೋಡಿ, ಈ ಥರ ಬರುತ್ತೆ.
ಆಲ್ಮೋಸ್ಟ್ ರೆಗ್ಯುಲರ್ ಡಿಸೈನ್ಸ್ ಏನು ಹೋಗ್ತಾ ಇರುತ್ತೆ ಅದನ್ನೇ ಅಷ್ಟೇ ನಾವು ಮಾಡಿಸೋ ಅಂಥದ್ದು. ಸೊ ಬೇರೆ ಥರ ಯಾರಿಗಾರ ಬೇಕು ಅಂತ ಹೇಳಿದರೆ ಸ್ವಲ್ಪ ಕಸ್ಟಮೈಸೇಷನ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತೀವಿ. ಇದು ಬಂದು ಸ್ವಲ್ಪ ಸಣ್ಣ ಬೇಕು ಅಂದರೆ, ತುಂಬ ನನಗೆ ಅಗಲ ಬೇಡ, ಈ ಥರ ಅಗಲ ಬೇಡ, ಅಗಲ ಅಂದರೆ ಇಷ್ಟು ಬರುತ್ತೆ ಅಗಲ, ಇದು ಅಗಲ ಬರುತ್ತೆ, ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಚಿಕ್ಕದಿರುತ್ತೆ. ನೋಡಿಕೊಂಡು ನಿಮಗೆ ಸಣ್ಣ ಬೇಕಾ ಅಗಲ ಬೇಕಾ ಇಲ್ಲ ಅಂತಂದರೆ ಲೆಂತ್ ಎಲ್ಲ ಕರೆಕ್ಟಾಗಿ ಒಂದೇ ಸಮ ಇರುತ್ತೆ ಎಲ್ಲ. 20ಯಿಂದ ಅಪ್ ಟು 22 ತನಕ ಇರುತ್ತೆ ನೋಡಿ. ಇದು ಬಂದು ಇನ್ನೊಂದು ಚೂರು ಅಗಲ ಬರೋದು. ಎಲ್ಲವೂ ಡಿಸೈನು ಡಿಫ್ರೆಂಟ್ ಆಗಿದೆ, ನೋಡ್ತಾ ಇರ್ಬೋದಲ್ಲ. ಸೇಮ್ ಚಿನ್ನ ಯಾವುದು ಇದು ಯಾವುದು ಒಂದು ಕಂಡು ಹಿಡಿಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಈ ಸತಿ ಅಂತೂ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫಿನಿಶಿಂಗ್ ವೈಸ್ ಅಂತೂ ಮಾತೇ ಆಡೋಂಗಿಲ್ಲ ನೋಡಿ. ಈ ಥರದ್ದು ಬ್ರಾಸ್ಲೆಟ್ಗಳು ನಿಮಗೂ ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಇದೆಲ್ಲ ಕಂಪ್ಲೀಟ್ 5 ಮೆಟಲ್ಸ್ ಇರುತ್ತೆ, ಪಂಚಲೋಹದ ಇರುತ್ತೆ. ಸೊ ಇದು ಪಂಚಲೋಹದ 1 ಗ್ರಾಮ್ ಗೋಲ್ಡ್ ಅಂತ ಕನ್ಫ್ಯೂಸ್ ಆಗ್ಬೇಡಿ. ನಾವು ಸೇಲ್ ಮಾಡೋದು ಯೂಸಲಿ ಪಂಚಲೋಹದನ್ನೇ. ಕೆಲವೊಂದಷ್ಟೇ ಸಣ್ಣ ಪುಟ್ಟ ಐಟಮ್ಗಳು ಮಾತ್ರ ನಿಮಗೆ 1 ಗ್ರಾಮ್ ಗೋಲ್ಡಲ್ಲಿ ಫ್ಯಾನ್ಸಿ ಐಟಮ್ಗಳಲ್ಲಿ ಸಿಗೋದು. ಬಟ್ ಅದರ್ವೈಸ್ ನಿಮಗೆ ಮಾಂಗಲ್ಯ ಚೈನ್ಗಳು, ಮೆನ್ಸ್ ಕಲೆಕ್ಷನ್ಸು ಮತ್ತು ಲೇಡೀಸ್ ಕಲೆಕ್ಷನ್ಸ್ ಎಲ್ಲ ಆಲ್ಮೋಸ್ಟ್ ನಿಮಗೆ ಪಂಚಲೋಹದಲ್ಲೇ ಮಾಡೋ ಅಂಥದ್ದು. ಸೊ ಈ ಥರದ್ದು ಜುವೆಲ್ರಿಗಳು ಪಂಚಲೋಹದಲ್ಲಿ ಯಾರಿಗಾರು ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ. ನಮ್ಮಲ್ಲಿ ಆನ್ಲೈನ್ ಫೆಸಿಲಿಟಿನೂ ಕೂಡ ಇರುತ್ತೆ. ಆನ್ಲೈನಲ್ಲಿ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಬೈ ಮಾಡಬೇಕಾಗತ್ತೆ. ಯಾಕಂತ ಹೇಳಿದರೆ ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಹಾಗಾಗಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಟ್ರಸ್ಟ್ ಮಾಡಿ ಬೈ ಮಾಡ್ತಿದ್ದೀರಾ ತುಂಬ ಜನ, ಜಾಸ್ತಿ ಎಂಕ್ವೈರಿನೂ ಕೂಡ ಮಾಡೋದಿಲ್ಲ, ಅಷ್ಟು ಟ್ರಸ್ಟ್ ಮಾಡಿದ್ದೀರಾ. Thank you, ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ. ನೋಡಿ, ಇಷ್ಟು ಡಿಸೈನ್ ಈಗ ಪ್ರೆಸೆಂಟ್ ಅವೈಲೇಬಲ್ ಇದೆ, ಸ್ಟಾಕು ಕೂಡ ಅವೈಲೇಬಲ್ ಇದೆ. ಯಾರಿಗಾರ ಹೋಲ್ಸೇಲ್ ಬೇಕು ಅಂದರೆ ಹೋಲ್ಸೇಲು ಕೂಡ ಕೊಡ್ತೀವಿ. ಇದೆಲ್ಲ ಪ್ಯೂರ್ ಪಂಚಲೋದಾಗಿರುತ್ತೆ. ಸೊ ಯಾರಿಗಾರ ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಶಾಪಿಗೆ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀವಿ ಅಂದರೆ ಆರಾಮಾಗಿ ಬಂದು ಬೈ ಮಾಡಿ. Thank you, keep supporting.